Audio Jungle.
ನಗರದ ಹೊಸಳ್ಳಿ ರಸ್ತೆಯಲ್ಲಿ ಬರುವ ಲಿಟಲ್ ಹಾರ್ಟ್ಸ್ ಶಾಲೆಯ ವಿದ್ಯಾರ್ಥಿಗಳು ಈ ಬಾರಿ ಹತ್ತನೇ ತರಗತಿ ಫಲಿತಾಂಶದಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಮಹಮ್ಮದ್ ತಹಾ ವಿದ್ಯಾರ್ಥಿಯು ಆರುನೂರ ಇಪ್ಪತ್ತೈದು ಅಂಕಕ್ಕೆ ಆರುನೂರ ಏಳು ಅಂಕ ಪಡೆಯುವ ಮೂಲಕ ಶಾಲೆಗೆ ಟಾಪರ್ ಆಗಿದ್ದಾನೆ ಮತ್ತು ಎರಡನೇ ಟಾಪರ್ ಆಗಿ ಸುಕೃತ ಐದುನೂರ ತೊಂಬತ್ತೈದು ಅಂಕ ಹಾಗೂ ಮೂರನೇ ಟಾಪರ್ ಆಗಿ ಮೆಹಕಾ ಆಜುಮ್ ವಿದ್ಯಾರ್ಥಿಯು ಐದುನೂರ ಎಂಬತ್ತಾರು ಅಂಕವನ್ನು ಪಡೆದಿದ್ದಾಳೆ. ಒಟ್ಟಾರೆ ಶಾಲೆಯ ಫಲಿತಾಂಶ ಶೇಕಡ ತೊಂಬತ್ತಾರು ಪಾಯಿಂಟ್ ಮೂವತ್ತರಷ್ಟು ಆಗಿದ್ದು, ನೂರ ಮೂವತ್ತಾರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ ವಿದ್ಯಾರ್ಥಿಗಳಿಗೆ ಶಾಲೆಯ ಆಡಳಿತ ಮಂಡಳಿ, ಮುಖ್ಯೋಪಾಧ್ಯಾಯರು ಹಾಗೂ ಕಾರ್ಯದರ್ಶಿಗಳು ಅಭಿನಂದಿಸಿದ್ದಾರೆ.
ಎಲ್ಲರಿಗೂ ಬಸವ ಜಯಂತಿ ಶುಭಾಶಯಗಳು. Little Hearts School Gangavathi S S L C result two thousand twenty three twenty four. ಇದರಲ್ಲಿ number of students appeared one thirty six ಆಗಿದ್ದಾರೆ. ಅದರಲ್ಲಿ ಸ್ಕೂಲ್ ಟಾಪರ್ ಆಗಿ ಮೊಹಮ್ಮದ್ ತಾಹಾ ಸಿಕ್ಸ್ ಹಂಡ್ರೆಡ್ ಅಂಡ್ ಸೆವೆನ್ ಮಾರ್ಕ್ಸಿಂದ ninety seven point one percent ತಗೊಂಡಿದ್ದಾನೆ. Second topper ಆಗಿ ಸುಕೃತಿಕಾ G V five ninety one ninety four point six percent ತಗೊಂಡಿದ್ದಾಳೆ. Third topper ಆಗಿ ಮಹೇಕ್ ಅಂಜುಮ್ ಫೈವ್ ಏಯ್ಟಿ ಸಿಕ್ಸ್ ಮಾರ್ಕ್ಸ್ಗೆ ninety three point eight percent ತಗೊಂಡಿದ್ದಾಳೆ. School total achievement ನೋಡಿದರೆ ಇಂಗ್ಲೀಷಲ್ಲಿ ಒನ್ ಟ್ವೆಂಟಿ ಫೈವ್ಗೆ ಒನ್ ಟ್ವೆಂಟಿ ತ್ರೀ ಒಬ್ಬರು, ಕನ್ನಡದಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಒಬ್ಬರು, ಹಿಂದಿಯಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಮೂವರು, ಮ್ಯಾಥಮೆಟಿಕ್ಸಲ್ಲಿ ninety five out of hundred ಒಬ್ಬರು, ಸೈನ್ಸಲ್ಲಿ ನೈಂಟಿ ಸಿಕ್ಸ್, ಸೋಷಿಯಲ್ ಸೈನ್ಸಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಒಬ್ಬರು ತಗೊಂಡಿದ್ದಾರೆ. ಗ್ರೇಡ್ಸ್ ನೋಡಿದರೆ A plus seventeen students A plus ತಗೊಂಡಿದ್ದಾರೆ. ಫಾರ್ಟಿ ಒನ್ ಸ್ಟೂಡೆಂಟ್ಸ್ ಎ ಗ್ರೇಡಲ್ಲಿ, twenty seven students B plus, twenty one students B ಗ್ರೇಡಲ್ಲಿ, twenty five students C plus ಅಲ್ಲಿ ಪಾಸ್ ಆಗಿದ್ದಾರೆ. ಟೋಟಲ್ ಸ್ಕೂಲ್ ಪರ್ಸೆಂಟೇಜ್ ನೋಡಿದರೆ ninety six point three two percent ಆಗಿದೆ. ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಸ್ ಅಲ್ಲಿ ತಾಲೂಕಾದಲ್ಲಿ ನಮ್ಮದೇ ಹೈಯೆಸ್ಟ್ ಇದೆ, ಅದು ninety six point three two percent. ಈ ಒಳ್ಳೆ ರಿಸಲ್ಟ್ಸ್ ತಗೊಂಡಿದ್ದ ಎಲ್ಲ ಮಕ್ಕಳಿಗೂ ಕಂಗ್ರ್ಯಾಚುಲೇಷನ್ಸ್. ಅಂಡ್ ಆಲ್ಸೋ ಟೀಚರ್ಸ್ಗೆ ಮತ್ತು ಅವ್ರಿಗೆ ಸಹಕರಿಸಿದ ಎಲ್ಲ ಪಾಲಕರಿಗೂ thank you very much.